ವಿಜಯದಶಮಿ ಎಂದು ಗ್ರಹಗಳ ಮಹಾಸಂಗಮ ಸಿಂಹರಾಶಿಯವರಿಗೆ ಫಲಾಫಲ ಹೀಗಿದೆ ವೀಕ್ಷಕರೆಲ್ಲರಿಗೂ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ ವಿಜಯದಶಮಿ ಹಬ್ಬವು ಧಾರ್ಮಿಕವಾಗಿ ಹೆಚ್ಚಿನ ಮಹತ್ವವನ್ನು ಹೊಂದಿರುವುದರಿಂದ ನಿಮ್ಮ ಜೀವನದ ಹೊಸ ಆರಂಭದ ಪ್ರತೀಕವು ಈ ಹಬ್ಬ ಎಂದು ಹೇಳಲಾಗುತ್ತದೆ ಈ ವರ್ಷದ ವಿಜಯದಶಮಿ ಹಬ್ಬದಂದು ವಿಶೇಷ ಸಂಯೋಗವು ರೂಪುಗೊಳ್ಳಲಿದೆ ಇದರಿಂದಾಗಿ ಕೆಲವು ರಾಶಿಗೆ ಸೇರಿದ ಜನರು ತಮ್ಮ ವೃತ್ತಿ ಮತ್ತು ಆರ್ಥಿಕ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡೆಯುವುದರೊಂದಿಗೆ ತಮ್ಮದೇ ಆದಂತಹ ವಿಭಿನ್ನವಾದ ಹೆಸರನ್ನು ಪಡೆಯಲಿದ್ದಾರೆ ಈ ಅವಧಿಯಲ್ಲಿ ನಿಮ್ಮ ಸಂತೋಷ ಮತ್ತು ಪ್ರಗತಿಗಾಗಿ ಹೊಸ ಅವಕಾಶಗಳು ಕೂಡ ಲಭಿಸುವುದು ಹಿಂದೂ ಧರ್ಮದಲ್ಲಿ ವಿಜಯದಶಮಿಗೆ ವಿಶೇಷವಾದ ಮಹತ್ವವನ್ನು ನೀಡಲಾಗಿದೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರತಿ ವರ್ಷ ಅಶ್ವಿನಿ ಮಾಸದ ಶುಕ್ಲ ಪಕ್ಷದ ದಶಮಿ ತಿಥಿಯಂದು ಈ ವಿಜಯದಶಮಿ ಹಬ್ಬವನ್ನು ಆಚರಿಸಲಾಗುವುದು ಈ ಬಾರಿಯ ವಿಜಯದಶಮಿ ಹಬ್ಬವು ಅಕ್ಟೋಬರ್ ಎರಡರ ಗುರುವಾರದಂದು ಆಚರಿಸಲಾಗುವುದು ಈ ಹಬ್ಬವು ಶತ್ರುಗಳ ವಿರುದ್ಧ ಜಯವನ್ನು ಗಳಿಸುವುದಕ್ಕಾಗಿ ಆಚರಿಸಲಾಗುವುದು ಹಾಗಾಗಿ ಈ ಹಬ್ಬದ ಹೆಸರು ವಿಜಯದಶಮಿ ಎಂದು ಹೇಳಲಾಗುತ್ತದೆ ಈ ದಿನ ರಾವಣನ ಪ್ರತಿಕೃತಿಯನ್ನು ದಹಿಸಲಾಗುತ್ತದೆ ಈ ದಿನ ಶ್ರೀರಾಮನು ರಾವಣನನ್ನು ವಧೆ ಮಾಡಿದನು ಎಂದು ಸಹ ಹೇಳುವರು ವಿಜಯದಶಮಿ ಹಬ್ಬವು ಧಾರ್ಮಿಕವಾಗಿ ಮಾತ್ರವಲ್ಲದೆ ಜ್ಯೋತಿಷ್ಯದ ದೃಷ್ಟಿಯಿಂದಲೂ ಬಹಳ ಶುಭ ಎಂದು ಹೇಳಲಾಗುತ್ತದೆ ಇದರಿಂದಾಗಿ ಗ್ರಹ ನಕ್ಷತ್ರಗಳ ಸಂಯೋಗದ ನೇರ ಪ್ರಭಾವವು ಕೆಲವು ರಾಶಿಗಳಿಗೆ ಸೇರಿದ ಜನರ ಜೀವನದ ಮೇಲೆ ನೋಡಬಹುದಾಗಿದೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ವರ್ಷದ ವಿಜಯದಶಮಿ ಹಬ್ಬವು ವಿಶೇಷವಾದ ಮಹತ್ವವನ್ನು ಹೊಂದಿದೆ ಏಕೆಂದರೆ ಈ ದಿನ ರವಿಯೋಗ ಸುಕರ್ಮ ಯೋಗ ಯೋಗದ ನಿರ್ಮಾಣವಾಗುವುದು ಧನಯೋಗದ ಭವ್ಯ ಸಂಗಮಕ್ಕೆ ಸಾಕ್ಷಿಯಾಗುತ್ತಿದೆ ಈ ಬಾರಿ ಬುಧಾದಿತ್ಯ ರಾಜಯೋಗ ಭದ್ರ ರಾಜಯೋಗ ಸಮಯೋಗ ಮತ್ತು ವರಿಷ್ಠ ಯೋಗಗಳ ಶುಭ ಸಂಯೋಜನೆಯು ರೂಪುಗೊಳ್ಳುತ್ತದೆ ಜೊತೆಗೆ ಈ ವಿಜಯದಶಮಿಯ ಹಬ್ಬದ ಮರುದಿನ ಅಂದರೆ ಅಕ್ಟೋಬರ್ ಮೂರರಂದು ಬುಧ ಮತ್ತು ಮಂಗಳ ಗ್ರಹಗಳ ಸಂಯೋಗವು ಕೂಡ ರೂಪುಗೊಳ್ಳಲಿದೆ ಹಾಗಾದರೆ ಎಂದಿನಂತೆ ನಮ್ಮ ವಿನಂತಿ ಎಂದರೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ ಸಿಂಹರಾಶಿಯವರು ಸೂರ್ಯನ ಆಳ್ವಿಕೆಗೆ ಒಳಪಟ್ಟಿದ್ದು ದುರ್ಗಾದೇವಿಯು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರುತ್ತಾಳೆ ಏಕೆಂದರೆ ನೀವು ದುಷ್ಟಶಕ್ತಿಗಳನ್ನು ಜಯಿಸಿ ಅಪಾರ ಅದೃಷ್ಟವನ್ನು ಆಕರ್ಷಿಸುತ್ತೀರಿ ಶತ್ರುಗಳು ನಿಮ್ಮ ಮುಂದೆ ಶರಣಾಗುತ್ತಾರೆ ಮತ್ತು ತಮ್ಮ ಸೋಲನ್ನು ಒಪ್ಪಿಕೊಳ್ಳುತ್ತಾರೆ ಸೂರ್ಯ ಬೆಳಗುವಂತೆ ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳನ್ನು ಕಂಡುಕೊಳ್ಳುತ್ತೀರಿ ನಿಮಗೆ ಹೊಸ ಆದಾಯದ ಮೂಲವು ತೆರೆದುಕೊಳ್ಳುತ್ತದೆ ನವರಾತ್ರಿ ವಿವಿಧ ಉತ್ತಮ ಅವಕಾಶಗಳೊಂದಿಗೆ ಬರುತ್ತಿದೆ ಹೀಗಾಗಿ ನಿಮ್ಮ ಬಗ್ಗೆ ಚಿಂತಿಸುವುದನ್ನು ನಿಲ್ಲಿಸಿ ಏಕೆಂದರೆ ಮಾತೆ ದುರ್ಗಾ ನಿಮ್ಮೊಂದಿಗಿದ್ದಾಳೆ ಮತ್ತು ಎಲ್ಲಾ ನಕಾರಾತ್ಮಕ ಶಕ್ತಿಗಳಿಂದ ನಿಮ್ಮನ್ನು ರಕ್ಷಿಸುತ್ತಾಳೆ ವೀಕ್ಷಕರೇ ಇದಾಗಿತ್ತು ಸಿಂಹರಾಶಿಯ ಜಾತಕದವರ ವಿಜಯದಶಮಿ ಎಂದು ಗ್ರಹಗಳ ಮಹಾಸಂಗಮ ಫಲದ ಮಾಹಿತಿ ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಜೈ ಶ್ರೀ ದುರ್ಗಾ ದೇವಿ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ